ಫ್ರೆಂಡ್ಸ್ ಹಾಯ್ ವೆಲ್ಕಮ್ ಬ್ಯಾಕ್ ಟು ಮೈ ಚಾನಲ್ ಹೇಗಿದ್ರ ಎಲ್ಲ ಎಲ್ಲರೂ ಕೂಡ ಚೆನ್ನಾಗಿದ್ದೀರಾ ಅಂತ ಹೇಳಿ ಭಾವಿಸ್ತೀನಿ ನಾನಿವತ್ತು ಒಂದು ಗ್ರಾಮ್ ಚಿನ್ನದಿಂದ ಒಂದು ಐದು ಗ್ರಾಮ್ ಹೊರಗಿನ ಒಂದು ಚಿನ್ನದಲ್ಲಿ ಮುತ್ತಿನ ಹಾರಗಳನ್ನು ಹಾಗೂ ನೆಕ್ಲೆಸ್ಗಳನ್ನು ತೋರಿಸ್ತಾ ಇದ್ದೀನಿ ಒಂದಕ್ಕಿಂತ ಒಂದು ಡಿಸೈನ್ಸ್ಗಳು ತುಂಬಾ ಒಂದು ಚೆನ್ನಾಗಿದೆ ಹಾಗೆ ನಿಮಗೆ ತುಂಬ ಕಡಿಮೆ ಪ್ರೈಸಲ್ಲಿ ಮುತ್ತಿನ ಒಂದು ಜ್ಯುವೆಲರಿಗಳನ್ನ ಮಾಡಿಸಬೇಕು ಅಂತಂದರೆ ಈ ರೀತಿಯಾದ ಒಂದು ಡಿಸೈನ್ಸ್ಗಳನ್ನ ನೀವು ಮಾಡಿಸ್ಬೋದು ಇವೆಲ್ಲವೂ ನಾನು ಒಂದು ಗ್ರಾಮಿಂದ ಒಂದು ಐದು ಗ್ರಾಮಲ್ಲಿ ತೋರಿಸ್ತಾ ಇರುವಂಥದ್ದು ನೋಡೋಣ ಫ್ರೆಂಡ್ಸ್ ಅದಕ್ಕೂ ಮುಂಚೆ ನೀವು ಯಾರಾದರೂ ನನ್ನ ಚಾನಲ್ನ ಫಸ್ಟ್ ಟೈಮ್ ನೋಡಿದಿರ ಅಥವಾ ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ನೋಡ್ತಾ ಇದ್ದೀರಾ ಅಂತಂದರೆ ಪ್ಲೀಸ್ ಹೋಗಿಬಿಟ್ಟು ಇವಾಗಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಹಾಗೆ ನಿಮ್ಮ ಫ್ರೆಂಡ್ಸ್ ಹಾಗೂ ಫ್ಯಾಮಿಲಿಗೆ ಕೂಡ ಶೇರ್ ಮಾಡಿ ಬನ್ನಿ ಹಾಗಾದರೆ ನೋಡ್ಕೊಬರೋಣ ಇಲ್ಲಿ ಕಾಣ್ತಿರುವಂತಹ ಒಂದು ಮುತ್ತಿನ ಹಾರನ ನೀವು ನೋಡ್ತಾ ಇರಬಹುದು ಲಾಂಗ್ ಹಾರ ಇರುವಂತದ್ದು ನಮಗೆ ಇದು ಎರಡೆಳೆಯಲ್ಲಿ ಬಂದಿರುವಂತಹ ಒಂದು ಮುತ್ತಿನ ಹಾರ ತುಂಬಾ ಕಡಿಮೆ ಒಂದು ಗ್ರಾಮ್ ನಲ್ಲಿ ಇರುವಂತದ್ದು ಅಂದ್ರೆ ಒಂದು ಗ್ರಾಮ ನಾನೂರ ಮೂವತ್ತು ಮಿಲಿ ಅಷ್ಟೇ ಇರುವಂತದ್ದು ಇದರಲ್ಲಿ ನೋಡಬಹುದು ನೀವು ಹಾಗೆ ನಮಗೆ ಎರಡೂ ಲೈನ್ ಅಲ್ಲಿ ನಮಗೆ ಒಂದು ಮೀಡಿಯಂ ಸೈಜ್ ಅಲ್ಲಿ ಒಂದು ಮುತ್ತಿನ ಮಣಿಯನ್ನು ಕೂಡ ಕೊಟ್ಟಿರುವಂತದ್ದು ಹಾಗೆ ಅದೇ ಒಂದು ಸೈಜ್ ಅಲ್ಲಿ ನಮಗೆ ದೂರ ದೂರದಲ್ಲಿ ಒಂದು ಗೋಲ್ಡ್ ಮಣಿಯನ್ನ ಕೂಡ ಕೊಟ್ಟಿರುವಂತದ್ದನ್ನ ನಾವು ನೋಡ್ತಾ ಇರಬಹುದು ಇದು ನಮಗೆ ಲಲಿತ್ ಜುವೆಲ್ಲರಿ ಶಾಪ್ ಅಲ್ಲಿ ಸಿಗ್ತಾ ಇರುವಂತದ್ದು ಶಾಪಿನ ನಂಬರ್ನ ಇಲ್ಲಿ ನಾನು ಸ್ಕ್ರೀನ್ ಮೇಲೆ ಕೊಡ್ತಾ ಇದ್ದೀನಿ ನೋಡಬಹುದು ನಿಮಗೆ ಈ ಒಂದು ಹಾರ ಏನಾದ್ರು ಇಷ್ಟ ಆಗಿದ್ರೆ ಆ ಒಂದು ನಂಬರ್ಗೆ ನೀವು ಕಾಲ್ ಮಾಡಿ ಫುಲ್ ಡೀಟೇಲ್ಸ್ ತಗೊಳ್ಳಿ ನಮಗೆ ಬಂತು ಅಂದ್ರೆ ನೀವು ವಾಟ್ಸಪ್ ಮೂಲಕ ಆರ್ಡರ್ ಮಾಡಬಹುದು ಫ್ರೀ ಶಿಪ್ಪಿಂಗ್ ಕೂಡ ಇರುತ್ತೆ ಹಾಗೆಯೇ ಈ ಒಂದು ಮುತ್ತಿನ ಹಾರನ ಕೂಡ ನೀವು ನೋಡ್ತಾ ಇರಬಹುದು ಮೀಡಿಯಂ ಸೈಜ್ ಅಲ್ಲಿ ಮುತ್ತಿನ ಮಣಿಯನ್ನ ಕೂಡ ಕೊಟ್ಟಿರುವಂತದ್ದು ಹಾಗೆ ಜೋಮಾಲದ ಗುಂಡನ ನಮಗೆ ಎರಡು ಗುಂಡುಗಳನ್ನ ನಾವು ನೋಡ್ತಾ ಇರಬಹುದು ಇದರಲ್ಲಿ ನಮಗೆ ಒಂದು ಮೂರು ಸೈಜ್ ಅಲ್ಲಿ ನಮಗೆ ಒಂದು ಚಿನ್ನದ ಮಣಿಯನ್ನ ಕೊಟ್ಟಿರುವಂತದ್ದು ನೋಡಬಹುದು ಹಾಗೆ ಇದಕ್ಕೆ ಯಾವುದೇ ಒಂದು ಪೆನೆಂಟ್ನ ಅಗತ್ಯ ಇಲ್ಲ ಅಷ್ಟು ಚೆನ್ನಾಗಿ ನಮಗೆ ಗೋಲ್ಡ್ ಮಣಿಯನ್ನೇ ತುಂಬಾ ಚೆನ್ನಾಗಿ ಕೂಡ ಕೊಟ್ಟಿರುವಂತದ್ದು ಇದರಲ್ಲಿ ಇರುವಂತಹ ಗೋಲ್ಡ್ ನಮಗೆ ಒಂದು ಗ್ರಾಮು ಇನ್ನೂರ ಐವತ್ತು ಮಿಲಿಯಷ್ಟು ಇರುವಂತದ್ದು ಬ್ಯಾಕ್ ಸೈಡ್ ಅಲ್ಲಿ ಥ್ರೆಡ್ ಇರುವಂತದ್ದು ಇದು ಕೂಡ ನಮಗೆ ಲಲಿತ್ ಜುವೆಲ್ಲರಿ ಶಾಪ್ ಅಲ್ಲಿ ಸಿಗ್ತಾ ಇರುವಂಥದ್ದು ಶಾಪಿನ ನಂಬರ್ ನ ಇಲ್ಲಿ ನಾನು ಸ್ಕ್ರೀನ್ ಮೇಲೆ ಕೊಟ್ಟಿದ್ದೀನಿ ನೋಡಬಹುದು ಹಾಗೆ ನೀವು ನಿಮ್ಮ ಹತ್ರ ಇರುವಂತಹ ಒಂದು ಜ್ಯುವೆಲರಿ ಶಾಪ್ ಅಲ್ಲಿ ಕೂಡ ಈ ಒಂದು ಡಿಸೈನ್ಸ್ ಗಳನ್ನ ತೋರಿಸಿಬಿಟ್ಟು ಇಷ್ಟೇ ಒಂದು ಗ್ರಾಮಲ್ಲಿ ಕೂಡ ನೀವು ಮಾಡಿಸ್ಕೋಬಹುದು ಹಾಗೇನೆ ಈ ಒಂದು ಹಾರ ಕೂಡ ನೀವು ನೋಡ್ತಾ ಇರಬಹುದು ಎರಡೆಳೆಯಲ್ಲಿ ಬಂದಿರುವಂತದ್ದು ಒಂದು ಮೀಡಿಯಂ ಸೈಜ್ ಅಲ್ಲಿ ನಮಗೆ ಒಂದು ಮುತ್ತಿನ ಮಣಿ ಬಂದಿರುವಂತದ್ದು ಅದೇ ಒಂದು ಸೈಜ್ ಅಲ್ಲಿ ನಮಗೆ ಗೋಲ್ಡ್ ಮಣಿಯನ್ನ ಕೂಡ ಇದರಲ್ಲಿ ತುಂಬಾ ಚೆನ್ನಾಗಿ ಕೊಟ್ಟಿದ್ದಾರೆ ನಮಗೆ ಇದರಲ್ಲಿ ಗೋಲ್ಡ್ ಮಣಿ ತುಂಬಾನೇ ಕಾಣುತ್ತೆ ಇದರಲ್ಲಿ ನೋಡಬಹುದು ಹಾಗೆ ಗೋಲ್ಡ್ ಮಣಿಯ ಡಿಸೈನ್ ಕೂಡ ಇದರಲ್ಲಿ ನಮಗೆ ತುಂಬಾ ಚೆನ್ನಾಗಿರುವಂತದ್ದು ಈ ಒಂದು ಹಾರದಲ್ಲಿ ಇರುವಂತಹ ಗೋಲ್ಡ್ ನಮಗೆ ನಾಲ್ಕು ಗ್ರಾಮ್ ಅಷ್ಟು ಇರುವಂತದ್ದು ಇದು ನಮಗೆ ಲಲಿತ್ ಜ್ಯುವೆಲರಿ ಶಾಪ್ ಅಲ್ಲಿ ಸಿಗ್ತಾ ಇರುವಂತದ್ದು ಹಾಗೆ ಬ್ಯಾಕ್ ಸೈಡ್ ಅಲ್ಲಿ ಇದು ನಮಗೆ ಥ್ರೆಡ್ ಬರುವಂತದ್ದು ಶಾಪಿನ ನಂಬರ್ ನಾನು ಇಲ್ಲಿ ಸ್ಕ್ರೀನ್ ಮೇಲೆ ಕೊಟ್ಟಿದ್ದೀನಿ ನೋಡಬಹುದು ನಿಮಗೆ ಇದರಲ್ಲಿ ಯಾವುದೇ ಒಂದು ಡಿಸೈನ್ಸ್ ಗಳು ಇಷ್ಟ ಆದ್ರೂ ಕೂಡ ನಾನು ಅಲ್ಲೇ ಸ್ಕ್ರೀನ್ ಮೇಲೆ ಶಾಪಿನ ನಂಬರ್ ನ ಕೊಟ್ಟಿರ್ತೀನಿ ಆ ಒಂದು ನಂಬರ್ ಗೆ ನೀವು ಸ್ಕ್ರೀನ್ಶಾಟ್ ಮಾಡಿಬಿಟ್ಟು ವಾಟ್ಸ್ಆಪ್ ಮೂಲಕ ಆರ್ಡರ್ ಮಾಡಬಹುದು ಫ್ರೀ ಶಿಪ್ಪಿಂಗ್ ಕೂಡ ಇರುತ್ತೆ ಹಾಗೆ ತುಂಬಾ ಕ್ಲಿಯರ್ ಆಗಿ ತುಂಬಾ ಹತ್ತಿರದಿಂದ ತೋರಿಸ್ತಾ ಇದೀನಿ ನೀವು ಗೋಲ್ಡ್ ಮನೆಯ ಡಿಸೈನ್ ನ ಕೂಡ ನೋಡ್ಕೋಬಹುದು ಹಾಗೆಯೇ ಈ ಒಂದು ಮುತ್ತಿನ ಹಾರನ ಕೂಡ ನೀವು ನೋಡ್ತಾ ಇರಬಹುದು ಇದು ಕೂಡ ನಮಗೆ ಎರಡೆಳೆಯಲ್ಲಿ ಲಾಂಗ್ ಹಾರ ಬಂದಿರುವಂಥದ್ದು ಇದರಲ್ಲಿ ಕೂಡ ನಮಗೆ ಒಂದು ಗ್ರಾಮು ನೂರ ಐವತ್ತು ಮಿಲಿಯಷ್ಟು ಇರುವಂಥದ್ದು ಇದು ಕೂಡ ನಮಗೆ ಲಲಿ ಜುವೆಲ್ಲರಿ ಶಾಪಲ್ಲಿ ಸಿಗ್ತಾ ಇರುವಂಥದ್ದು ಹಾಗೆ ಇದರಲ್ಲಿ ನೋಡಬಹುದು ಒಂದು ಪೆಂಡೆಂಟ್ ರೀತಿಯಲ್ಲಿ ನಮಗೆ ಒಂದು ಗೋಲ್ಡ್ ಮಣಿಯನ್ನೇ ತುಂಬಾ ಒಂದು ಚೆನ್ನಾಗಿ ನಮಗೆ ಥ್ರೆಡ್ ಅಲ್ಲಿ ನಯ್ದಿರುವಂಥದ್ದು ಇದರಲ್ಲಿ ನಾವು ಈ ರೀತಿಯಾಗಿ ಒಂದು ನ ಮಾಡಿಸ್ಕೊಳ್ತೀವಿ ಅಂತಂದರೆ ನಮಗೆ ಏನಿಲ್ಲ ಅಂದ್ರೆ ಒಂದು ಮೂರರಿಂದ ನಾಲ್ಕು ಗ್ರಾಮ್ ಬೇಕಾಗುತ್ತೆ ಆದರೆ ನಮಗೆ ಇದು ಥ್ರೆಡ್ ಅಲ್ಲಿ ನಮಗೆ ಈ ರೀತಿಯಾಗಿ ಗೋಲ್ಡ್ ಮಣಿಯನ್ನ ನೇಯ್ದಿರೋದ್ರಿಂದ ಈ ಒಂದು ಫುಲ್ ಹಾರಕ್ಕೆ ನಮಗೆ ಒಂದು ಗ್ರಾಮ್ ನೂರ ಐವತ್ತು ಮಿಲಿಯಲ್ಲಿ ನಾವು ಈ ಒಂದು ಹಾರನ ಮಾಡಿಸ್ಕೊಬಹುದು ಆದ್ರೆ ಈ ಒಂದು ಹಾರ ನಮಗೆ ವೇರ್ ಮಾಡಿದಾಗಂತೂ ನಿಜವಾಗ್ಲೂ ಇಷ್ಟು ಕಡಿಮೆಯಲ್ಲಿ ಇರುವಂತಹ ಗೋಲ್ಡ್ ಅಂತ ಅನ್ಸೋದೇ ಇಲ್ಲ ತುಂಬಾ ಗ್ರ್ಯಾಂಡ್ ಆಗಿನೇ ಕಾಣುತ್ತೆ ತುಂಬಾ ಗೋಲ್ಡ್ ಇರ್ಬೋದೇನೋ ಅಂತಾನೆ ಅನ್ಸುತ್ತೆ ಹಾಗೇನೆ ಈ ಒಂದು ಮುತ್ತಿನ ಹಾರನ ಕೂಡ ನೀವು ನೋಡ್ತಾ ಇರಬಹುದು ಇದು ಕೂಡ ನಮಗೆ ಒಂದು ಮೀಡಿಯಂ ಸೈಜ್ ಅಲ್ಲಿ ಒಂದು ಮುತ್ತಿನ ಮಣಿ ಬಂದಿರುವಂತದ್ದು ಎರಡೆಳೆ ಬಂದಿರುವಂತಹ ಒಂದು ಹಾರ ನೋಡಬಹುದು ನೀವು ಇದರಲ್ಲಿ ಕೂಡ ನಮಗೆ ಕೇವಲ ಮೂರು ಗ್ರಾಮ್ ಅಷ್ಟೇ ಇರುವಂತದ್ದು ಆದರೆ ಇದು ಒಂದು ಇಪ್ಪತ್ತು ಗ್ರಾಮಲ್ಲಿ ಇರುವಂತಹ ಒಂದು ಮುತ್ತಿನ ಹಾರಗಳೆಲ್ಲ ನಮಗೆ ವೇರ್ ಮಾಡಿದಾಗ ಯಾವ ರೀತಿಯಾಗಿ ಕಾಣುತ್ತೋ ಅಷ್ಟು ಚೆನ್ನಾಗಿ ಕಾಣುತ್ತೆ ಹಾಗೆ ಇದಕ್ಕೆ ನೀವು ಅಪರೂಪಕ್ಕೊಮ್ಮೆ ಹಾಕೊಳ್ತೀರಾ ಅಂತಂದ್ರೆ ಮಾಂಗಲ್ಯವನ್ನು ಕೂಡ ಇದಕ್ಕೆ ಹಾಕೋಬಹುದು ನೋಡಬಹುದು ಹಾಗೆ ನಮಗೆ ಇದರಲ್ಲಿ ಮಧ್ಯದಲ್ಲಿ ಒಂದು ಫ್ಲವರ್ ಡಿಸೈನ್ ಇರುವಂತಹ ಒಂದು ಪೆಂಡೆಂಟ್ ಗಳನ್ನ ಕೂಡ ಕೊಟ್ಟಿರುವಂಥದ್ದು ಬ್ಯಾಕ್ ಸೈಡ್ ಅಲ್ಲಿ ಥ್ರೆಡ್ ಇರುವ ಹಾಗೆಯೇ ಈ ಒಂದು ಮುತ್ತಿನ ಚೌಕಾರ್ ನೆಕ್ಲೆಸ್ನ ನೀವು ನೋಡ್ತಾ ಇರಬಹುದು ಬರೀ ಹಾರಗಳನ್ನೇ ತೋರಿಸ್ತಾ ಇದ್ರಿ ನೆಕ್ಲೆಸ್ನ ತೋರಿಸಿ ಅನ್ನುವಂಥದ್ದು ಆದರೆ ನೋಡ್ಬೋದು ನೆಕ್ಲೆಸ್ಗಳನ್ನ ಕೂಡ ಇದರಲ್ಲಿ ನಾನು ತುಂಬಾನೇ ಒಂದು ನೆಕ್ಲೆಸ್ಗಳನ್ನ ತೋರಿಸ್ತಾ ಇದೀನಿ ನೀವು ನೋಡ್ಬೋದು ಹಾಗೆ ಇದರಲ್ಲಿ ನಾವು ಒಂದು ಎರಡು ಗ್ರಾಮು ಮುನ್ನೂರ ನಲ್ವತ್ತು ಇರುವಂಥದ್ದು ಈ ಒಂದು ನೆಕ್ಲೆಸ್ ಅಲ್ಲಿ ವೇರ್ ಮಾಡಿದಾಗ ಇದು ನಮಗೆ ತುಂಬಾ ಚೆನ್ನಾಗೆ ಕಾಣುತ್ತೆ ಹಾಗೆ ಈ ಒಂದು ಪೆಣೆಂಟ್ ನೀವು ನೋಡ್ತಾ ಇರಬಹುದು ಪೆಣೆಂಟ್ ಅಂತ ನಿಜವಾಗ್ಲೂ ತುಂಬಾ ಚೆನ್ನಾಗಿದೆ ಹಾಗೆ ಸುತ್ತಲೂ ಕೂಡ ನಮಗೆ ಒಂದು ಮೇರೂನ್ ಸ್ಟೋನ್ ಬಂದಿರುವಂತದ್ದು ಹಾಗೆ ಮಧ್ಯದಲ್ಲಿ ಒಂದು ಲಕ್ಷ್ಮಿಯ ಕಾಸು ಕೂಡ ಇರುವಂತಹದ್ದನ್ನು ನಾವು ನೋಡಬಹುದು ಹಾಗೆ ಬ್ಯಾಕ್ ಸೈಡ್ ಅಲ್ಲಿ ನಮಗೆ ಇದು ತೆಡ್ ಇರುವಂಥದ್ದು ಇದು ನಮಗೆ ಮೈಸೂರಿನಲ್ಲಿ ಇರುವಂತಹ ಎಂ ಬಿ ಶಾಪ್ ಅಲ್ಲಿ ಸಿಗ್ತಾ ಇರುವಂಥದ್ದು ಹಾಗೆ ಶಾಪಿನ ನಂಬರ್ನ ನಾನು ಕೊಡ್ತಾ ಇರ್ತೀನಿ ನೋಡ್ಬೋದು ನೀವು ಇಲ್ಲಿ ನೋಡ್ತಾ ಇರ್ಬೋದು ತುಂಬ ಕ್ಲಿಯರ್ ಆಗಿ ತುಂಬಾ ಹತ್ತಿರದಿಂದ ತೋರಿಸ್ತಾ ಇದ್ದೀನಿ ಹಾಗೆಯೇ ಈ ಒಂದು ಮುತ್ತಿನ ಹಾರನ ನೀವು ನೋಡ್ತಾ ಇರ್ಬೋದು ಇದು ನಮಗೆ ಒಂದು ಮೂರು ಎಳೆಯಲ್ಲಿ ಬಂದಿರುವಂಥದ್ದು ಇದರಲ್ಲಿ ನಾವು ಒಂದು ಮೂರು ಸೈಜಲ್ಲಿ ಒಂದು ಮುತ್ತಿನ ಮಣಿಯನ್ನು ನೋಡ್ಬೋದು ನಮಗೆ ಫ್ರಂಟಲ್ಲಿ ಒಂದು ಸ್ವಲ್ಪ ದೊಡ್ಡ ಸೈಜಲ್ಲಿ ನಮಗೆ ಒಂದು ಮುತ್ತಿನ ಮಣಿಯನ್ನು ಕೊಟ್ಟಿರುವಂಥದ್ದು ಹಾಗೆ ಇದರಲ್ಲಿ ಇರುವಂತಹ ಗೋಲ್ಡ್ ನಮಗೆ ಐದು ಅಷ್ಟು ಇರುವಂಥದ್ದು ಹಾಗೆ ಬ್ಯಾಕ್ ಸೈಡಲ್ಲಿ ನಮಗೆ ಒಂದು ಸಿಂಪಲ್ ಆಗಿರುವಂತಹ ಒಂದು ಚೈನ್ಗಳನ್ನ ಕೊಟ್ಟಿರುವಂಥದ್ದನ್ನ ನಾವು ನೋಡ್ತಾ ಇರ್ಬೋದು ಇದು ಕೂಡ ನಮಗೆ ಮೈಸೂರಿನಲ್ಲಿ ಇರುವಂಥ ಎಂ ಬಿ ಶಾಪ್ ಶಾಪಲ್ಲಿ ಸಿಗ್ತಾ ಇರುವಂಥದ್ದು ಕೇವಲ ಐದು ಗ್ರಾಮಲ್ಲಿ ಇರುವಂಥದ್ದು ಈ ಒಂದು ಹಾರ ಹಾಗೆ ಶಾಪಿನ ನಂಬರ್ನ ನಾನು ಕೊಡ್ತೀನಿ ನೋಡ್ಬೋದು ನೀವು ಎಂಬಿ ಜ್ಯುವೆಲ್ಲರಿ ಶಾಪ್ನ ಒಂದು ಫೋನ್ ನಂಬರ್ನ ನಾನು ಕೊಡ್ತೀನಿ ನೋಡ್ತಾ ಇರಿ ಹಾಗೆಯೇ ಈ ಒಂದು ಮುತ್ತಿನ ಚೌಕಾ ನೆಕ್ಲೆಸ್ನ ನೀವು ನೋಡ್ತಾ ಇರ್ಬೋದು ಇದರಲ್ಲಿ ನಮಗೆ ಒಂದು ಗ್ರಾಮು ಐನೂರು ಮಿಲಿ ಅಷ್ಟೇ ಇರುವಂಥದ್ದು ಇದರಲ್ಲಿ ಕೂಡ ನಾನು ಮೊದಲೇ ಒಂದು ತೋರಿಸಿದ್ದೆ ನಿಮಗೆ ಅದೇ ಒಂದು ರೀತಿಯಲ್ಲಿ ನಮಗೆ ಪೆಂಡೆಂಟ್ ಬಂದಿರುವಂಥದ್ದು ನೋಡ್ಬೋದು ಇದರಲ್ಲಿ ಸ್ಟೋನ್ ಚೇಂಜ್ ಇರುವಂಥದ್ದು ಅಷ್ಟೇ ಆದರೆ ನಮಗೆ ಈ ಒಂದು ಪೆಂಡೆಂಟ್ ನಮಗೆ ಒಂದೂವರೆ ಗ್ರಾಮಿಂದ ಎರಡು ಗ್ರಾಮಲ್ಲಿ ಆಗುವಂಥದ್ದು ನೋಡ್ತಾ ಇರ್ಬೋದು ಇವೆಲ್ಲವೂ ಕೂಡ ಅಷ್ಟೇ ಒಂದರ ಒಂದೂವರೆ ಗ್ರಾಮಿಂದ ಎರಡು ಗ್ರಾಮಲ್ಲಿ ಆಗುವಂಥದ್ದು ಹಾಗೆ ನಮಗೆ ಒಂದು ಮೂರು ಎಳೆಯಲ್ಲಿ ನಾಲ್ಕು ಎಳೆಯಲ್ಲಿ ಎಲ್ಲ ಮುತ್ತಿನ ಒಂದು ಎಳೆಗಳನ್ನ ಕೂಡ ಕೊಟ್ಟಿರುವಂಥದ್ದು ಇದು ನಮಗೆ ಮೈಸೂರಿನಲ್ಲಿ ಇರುವಂಥ ರಾಜಶ್ರೀ ಜ್ಯುವೆಲರಿ ಶಾಪಲ್ಲಿ ಸಿಕ್ ಶಾಪಿನ ನಂಬರ್ನ ನಾನು ಇಲ್ಲಿ ಸ್ಕ್ರೀನ್ ಮೇಲೆ ಕೊಟ್ಟಿದ್ದೀನಿ ನೋಡಬಹುದು ನೀವು ನಿಯರ್ ಇದ್ದರೆ ಡೈರೆಕ್ಟ್ ಆಗಿ ಶಾಪ್ಗೆ ಹೋಗಿ ತಗೋಬಹುದು ಇಲ್ಲಾಂದ್ರೆ ಇಲ್ಲಿ ಕೊಟ್ಟಿರುವಂತಹ ನಂಬರ್ ಗೆ ನೀವು ಸ್ಕ್ರೀನ್ ಶಾಟ್ ಮಾಡಿಬಿಟ್ಟು ವಾಟ್ಸ್ಆಪ್ ಮೂಲಕ ಆರ್ಡರ್ ಮಾಡಬಹುದು ಫ್ರೀ ಶಿಪ್ಪಿಂಗ್ ಕೂಡ ಇರುತ್ತೆ ಹಾಗೆ ಇದರಲ್ಲಿ ನಾನು ಒಂದು ಇವೆಲ್ಲವನ್ನು ಒಂದು ಒಂದೂವರೆ ಗ್ರಾಮಿಂದ ಒಂದು ಎರಡು ಗ್ರಾಮಲ್ಲಿ ಅಲ್ಲಿ ತೋರಿಸ್ತಾ ಇದೀನಿ ನೋಡಬಹುದು ಇದರಲ್ಲಿ ನಿಮಗೆ ಯಾವುದೇ ಒಂದು ಡಿಸೈನ್ಸ್ ಗಳು ಇಷ್ಟ ಆಗಿದ್ರು ಕೂಡ ಅಲ್ಲೇ ಶಾಪಿನ ನಂಬರ್ನ ಕೊಟ್ಟಿದ್ದೀನಿ ಆ ಒಂದು ನಂಬರ್ಗೆ ನೀವು ಸ್ಕ್ರೀನ್ ಶಾಟ್ ಮಾಡಿಬಿಟ್ಟು ವಾಟ್ಸ್ಆಪ್ ಮೂಲಕ ಆರ್ಡರ್ ಮಾಡಬಹುದು ಫ್ರೀ ಶಿಪ್ಪಿಂಗ್ ಕೂಡ ಇರುತ್ತೆ ಹಾಗೆ ಈ ಒಂದು ಮುತ್ತಿನ ಹಾರನ ನೀವು ನೋಡ್ತಾ ಇರಬಹುದು ಇದು ನಮಗೆ ಒಂದೆಡೆಯಲ್ಲಿ ಬಂದಿರುವಂಥದ್ದು ಫ್ರೆಂಟ್ ನಮಗೆ ಒಂದು ಜೋಮಾಲದ ಗುಂಡನ್ನು ಕೂಡ ಕೊಟ್ಟಿರುವಂತದ್ದು ಮತ್ತೆಲ್ಲ ನೋಡಬಹುದು ನೀವು ಒಂದು ದೂರ ದೂರಕ್ಕೆ ನಮಗೆ ಒಂದು ಮುತ್ತಿನ ಮಣಿಯ ಸೈಜ್ ನಲ್ಲಿ ಗೋಲ್ಡ್ ಮಣಿಯನ್ನ ಕೂಡ ಕೊಟ್ಟಿರುವಂತದ್ದು ಇದರಲ್ಲಿ ಕೂಡ ನಮಗೆ ಒಂದು ಗ್ರಾಮು ಇನ್ನೂರ ಐವತ್ತು ಮಿಲಿಯಷ್ಟು ಇರುವಂತದ್ದು ಇದು ಕೂಡ ನಮಗೆ ಲಲಿತ್ ಜ್ಯುವೆಲರಿ ಶಾಪ್ ಅಲ್ಲಿ ಸಿಗ್ತಾ ಇರುವಂತದ್ದು ಶಾಪಿನ ನಂಬರ್ನ ಇಲ್ಲಿ ನಾವು ಸ್ಕ್ರೀನ್ ಮೇಲೆ ಕೊಡ್ತಾ ಇದ್ದೀನಿ ನೋಡಬಹುದು ನೀವು ಹಾಗೆಯೇ ಈ ಒಂದು ಮುತ್ತಿನ ಹಾರಣ ಕೂಡ ನೋಡ್ತಾ ಇರ್ಬೋದು ಇದರಲ್ಲಿ ಕೂಡ ನಮಗೆ ಒಂದು ಒಂದೆಳೆಯಲ್ಲಿ ಬಂದಿರುವಂಥದ್ದು ಹಾಗೆ ನೀವು ನಿಮ್ಮ ಒಂದು ಯಾವ ಒಂದು ಹೆಸರಲ್ಲಿ ಬೇಕೋ ಆ ಒಂದು ಹೆಸರಲ್ಲಿ ಕೂಡ ನೀವು ಈ ರೀತಿಯಾಗಿ ನೀವು ಪೆಂಡೆಂಟ್ನ ಹಾಕ್ಸ್ಕೊಂಡು ನೀವು ಮಾಡಿಸ್ಕೋಬೋದು ಇದರಲ್ಲಿ ಇರುವಂತಹ ಗೋಡು ನಮಗೆ ನಾಲ್ಕು ಅಷ್ಟು ಇರುವಂಥದ್ದು ಇದು ನೀವು ನಿಮ್ಮ ಹತ್ತಿರ ಇರುವಂಥ ಒಂದು ಜ್ಯುವೆಲ್ಲರಿ ಶಾಪಲ್ಲಿ ಕೂಡ ನೀವು ಹೇಳಿ ಮಾಡಿಸ್ಕೋಬೋದು ಹಾಗೆನೇ ಈ ಒಂದು ಮುತ್ತಿನ ಹಾರಗಳನ್ನ ನೀವು ನೋಡ್ತಾ ಇರಬಹುದು ಇದರಲ್ಲಿ ಕೂಡ ತುಂಬಾನೇ ಒಂದು ಚೆನ್ನಾಗಿರುವಂತಹ ಒಂದು ಪೆಂಡೆಂಟ್ಗಳನ್ನ ಎರಡು ಸೈಡ್ ಅಲ್ಲಿ ಕೊಟ್ಟಿರುವಂತಹ ಈ ಒಂದು ಮುತ್ತಿನ ಹಾರ ನೀವು ನೋಡಬಹುದು ಹಾಗೆ ಮಧ್ಯಮದಲ್ಲಿ ಅದೇ ಒಂದು ಸೈಜ್ ಅಲ್ಲಿ ನಮಗೆ ಗೋಲ್ಡ್ ಮಣಿಯನ್ನು ಪೆಂಡೆಂಟ್ ಡಿಸೈನ್ ಸ್ವಲ್ಪ ಸ್ವಲ್ಪ ಹೆಚ್ಚು ಕಮ್ಮಿ ಇರುವಂತಹ ಡಿಸೈನ್ಸ್ ಗಳು ಇರುವಂತದ್ದು ಕೆಲವೊಂದರಲ್ಲಿ ನಮಗೆ ಒಂದು ಲಕ್ಷ್ಮಿ ಡಿಸೈನ್ ಇರುವಂತದ್ದು ಹಾಗೆ ಕೆಲವೊಂದು ನಮಗೆ ಒಂದು ಫ್ಲವರ್ ಡಿಸೈನ್ ಇರುವಂತಹ ನಾವು ನೋಡ್ತಾ ಇರಬಹುದು ಹಾಗೆ ಇದರಲ್ಲಿ ನಮಗೆ ಒಂದು ಪಿಂಕ್ ಸ್ಟೋರ್ ಅನ್ನ ಕೂಡ ಕೊಟ್ಟಿರುವಂತದ್ದು ಈ ಒಂದು ಹಾರದಲ್ಲಿ ಂತಹ ಗೋಲ್ಡ್ ನಮಗೆ ಒಂದು ಐದು ಗ್ರಾಮ್ ಅಷ್ಟು ಇರುವಂತದ್ದು ಇದು ನಮಗೆ ಮೈಸೂರಿನಲ್ಲಿ ಇರುವಂತಹ ಕೃಷ್ಣ ಜ್ಯುವೆಲರಿ ಶಾಪ್ ಅಲ್ಲಿ ಸಿಗ್ತಾ ಇರುವಂಥದ್ದು ಶಾಪಿನ ನಂಬರ್ನ ನಾನು ಇಲ್ಲಿ ಸ್ಕ್ರೀನ್ ಮೇಲೆ ಕೊಟ್ಟಿದ್ದೀನಿ ನೋಡಬಹುದು ನಿಮಗೆ ಇದರಲ್ಲಿ ಯಾವುದೇ ಒಂದು ಡಿಸೈನ್ಸ್ಗಳು ಇಷ್ಟ ಆದರೂ ಕೂಡ ಅಲ್ಲೇ ಸ್ಕ್ರೀನ್ ಮೇಲೆ ನಾನು ಶಾಪಿನ ನಂಬರ್ನ ಕೊಟ್ಟಿರ್ತೀನಿ ಆ ಒಂದು ನಂಬರ್ಗೆ ನೀವು ಸ್ಕ್ರೀನ್ ಶಾಟ್ ಮಾಡಿಬಿಟ್ಟು ವಾಟ್ಸಪ್ ಮೂಲಕ ಆರ್ಡರ್ ಮಾಡಬಹುದು ಫ್ರೀ ಶಿಪ್ಪಿಂಗ್ ಕೂಡ ಇರುತ್ತೆ ಹಾಗೆಯೇ ನೋಡಬಹುದು ಈ ಒಂದು ಮುತ್ತಿನ ಒಂದು ನೆಕ್ಲೆಸ್ನ ಕೂಡ ನೀವು ನೋಡ್ತಾ ಇರಬಹುದು ಇದರಲ್ಲಿ ಕೂಡ ನಮಗೆ ಒಂದು ಎರಡು ಲೈನ್ ಅಲ್ಲಿ ಒಂದು ಗೋಲ್ಡ್ ಮಣಿಯನ್ನು ತುಂಬನೇ ಒಂದು ಚೆನ್ನಾಗಿ ಕೂಡ ಕೊಟ್ಟಿರುವಂಥದ್ದು ಹಾಗೆಯೇ ನಮಗೆ ಒಂದು ಲೈನಲ್ಲಿ ನಮಗೆ ಒಂದು ಅದೇ ಒಂದು ಸೈಜಲ್ಲಿ ಒಂದು ಮುತ್ತಿನ ಮಣಿಯನ್ನು ಕೂಡ ಕೊಟ್ಟಿರುವಂಥದ್ದು ಹಾಗೆ ನಮಗೆ ಮಧ್ಯದಲ್ಲಿ ಒಂದು ಫ್ಲವರ್ ಡಿಸೈನಲ್ಲಿ ನಮಗೆ ಒಂದು ಪೆಂಡೆಂಟ್ನ ಕೂಡ ಕೊಟ್ಟಿರುವಂಥದ್ದು ಅದರಲ್ಲಿ ಒಂದು ಪಿಂಕ್ ಸ್ಟೋನ್ ಹಾಗೂ ಒಂದು ವೈಟ್ ಸ್ಟೋನ್ ಕೂಡ ಇರುವಂಥದ್ದು ಹಾಗೆ ಒಂದು ಚಿಕ್ಕ ಚಿಕ್ಕದಾಗಿರುವಂತಹ ಒಂದು ಗೋಲ್ಡ್ ಮಣಿಯನ್ನು ನಮಗೆ ಕುಚ್ಚನಾಗಿ ಕೂಡ ಕೊಟ್ಟಿರುವಂಥದ್ದು ಇದರಲ್ಲಿ ಇರುವಂತಹ ಗೋಲ್ಡ್ ನಮಗೆ ಒಂದು ಐದು ಗ್ರಾಮು ನೂರ ಮೂವತ್ತು ಮಿಲಿಯಷ್ಟು ಇರುವಂಥದ್ದು ಒಂದು ಒಂದು ಐದು ಗ್ರಾಮ್ಗೂ ಕೂಡ ನೀವು ಇದನ್ನ ಮಾಡಿಸ್ಕೋಬಹುದು ಹಾಗೆಯೇ ಇದು ಬ್ಯಾಕ್ ಸೈಡಲ್ಲಿ ಥ್ರೆಡ್ ಇರುವಂಥದ್ದು ಇದು ಕೂಡ ನಮಗೆ ಮೈಸೂರಿನಲ್ಲಿ ಇರುವಂಥ ಕೃಷ್ಣ ಜುವೆಲ್ಲರಿ ಶಾಪಲ್ಲಿ ಸಿಗ್ತಾ ಇರುವಂಥದ್ದು ಹಾಗೆಯೇ ಈ ಒಂದು ಮುತ್ತಿನ ಒಂದು ಚೋಕರ್ ನೆಕ್ಲೆಸ್ನ ನೀವು ನೋಡ್ತಾ ಇರಬಹುದು ಇದು ನಮಗೆ ಒಂದು ಒಂದು ಗ್ರಾಮಿಂದ ಒಂದು ಎರಡು ಗ್ರಾಮು ಇನ್ನೂರು ಮಿಲಿಯಲ್ಲಿ ಇರುವಂತಹ ಒಂದು ಚೋಕರ್ ನೆಕ್ಲೆಸ್ಗಳನ್ನ ನಾನು ತೋರಿಸ್ತಾ ಹೋಗ್ತೀನಿ ನೋಡ್ಬೋದು ಈಗ ನಾನು ತೋರಿಸ್ತಿರುವಂತಹ ಒಂದು ಚೋಕರ್ ನೆಕ್ಲೆಸ್ ಅಲ್ಲಿ ಒಂದು ಗ್ರಾಮ್ ಅಷ್ಟೇ ಇರುವಂತದ್ದು ನೋಡಬಹುದು ಒಂದು ಗ್ರೀನ್ ಸ್ಟೋನ್ ಇರುವಂಥದ್ದು ಹಾಗೆ ಸುತ್ತಲೂ ಕೂಡ ನಮಗೆ ವೈಟ್ ಸ್ಟೋನ್ ಇರುವಂಥದ್ದು ಹಾಗೆ ಒಂದು ಮುತ್ತಿನ ಮಣಿಯನ್ನ ಕುಚ್ಚನಾಗಿ ಕೂಡ ಕೊಟ್ಟಿರುವಂಥದ್ದು ಹಾಗೆ ಇದು ಕೂಡ ನಮಗೆ ಮೈಸೂರಿನಲ್ಲಿ ಇರುವಂಥ ಕನಕೋಲ್ ಜ್ಯುವೆಲರಿ ಅಲ್ಲಿ ಸಿಗ್ತಾ ಇರುವಂಥದ್ದು ಹಾಗೆ ಶಾಪಿನ ನಂಬರ್ನ ಇಲ್ಲಿ ನಾನು ಸ್ಕ್ರೀನ್ ಮೇಲೆ ಕೊಟ್ಟಿದ್ದೀನಿ ನೋಡಬಹುದು ಹಾಗೆ ಇದರಲ್ಲಿ ಎಲ್ಲದಲ್ಲೂ ಕೂಡ ನಮಗೆ ಒಂದು ಬ್ಯಾಕ್ ಸೈಡಲ್ಲಿ ಥ್ರೆಡ್ ಇರುವಂಥದ್ದು ಇದರಲ್ಲಿ ಒಂದು ಕೂಡ ನೀವು ನೋಡ್ತಾ ಇರ್ಬೋದು ಇವೆಲ್ಲವೂ ನಮಗೆ ಒಂದು ಎರಡು ಗ್ರಾಮಲ್ಲಿ ಎಲ್ಲ ಸಿಗುವಂಥ ಈ ಒಂದು ಚೋಕರ್ ನೆಕ್ಲೆಸ್ಗಳು ನೋಡ್ಬೋದು ಇದು ಕೂಡ ನಮಗೆ ಮೈಸೂರಿನಲ್ಲಿ ಇರುವಂಥ ಕನಕೋಳ್ ಜ್ಯುವೆಲರಿ ಶಾಪಲ್ಲಿ ಸಿಗ್ತಾ ಇರುವಂಥದ್ದು ಇವಾಗ ಏನು ತೋರಿಸ್ತಾ ಇದ್ದೀನೋ ನೆಕ್ಲೆಸ್ಗಳು ಇವೆಲ್ಲವೂ ಕೂಡ ಒಂದು ಗ್ರಾಮಿಂದ ಒಂದು ಎರಡು ಗ್ರಾಮು ಇನ್ನೂರು ಮಿಲಿಯಲ್ಲಿ ಸಿಗ್ತಾ ಇರುವಂಥದ್ದು ನಿಮಗೆ ಇದರಲ್ಲಿ ಯಾವುದೇ ಒಂದು ಡಿಸೈನ್ಸ್ಗಳು ಇಷ್ಟ ಆದರೂ ಕೂಡ ನಾನಿಲ್ಲಿ ನಂಬರ್ನ ಇಲ್ಲಿ ಸ್ಕ್ರೀನ್ ಮೇಲೆ ಕೊಟ್ಟಿದ್ದೀನಿ ನೋಡ್ಬೋದು ಆ ಒಂದು ನಂಬರ್ಗೆ ನೀವು ಸ್ಕ್ರೀನ್ಶಾಟ್ ಮಾಡಿಬಿಟ್ಟು ವಾಟ್ಸಪ್ ಮೂಲಕ ಆರ್ಡರ್ ಮಾಡ್ಬೋದು ಫ್ರೀ ಶಿಪ್ಪಿಂಗ್ ಕೂಡ ಇರುತ್ತೆ ಹಾಗೆಯೇ ಈ ರೀತಿಯಾದ ಒಂದು ಪೆಂಡೆಂಟ್ನ ನೀವು ಹಾಕಿಬಿಟ್ಟು ಬೇರೆ ರೀತಿಯಲ್ಲಿ ನೀವು ಒಂದು ಬೇರೆ ಕಲರ್ನ ಮಣಿಗಳನ್ನ ಕೂಡ ಹಾಕಿ ಕೂಡ ಮಾಡಿಸ್ಕೋಬೋದು ಈಗ ಮುತ್ತಿನ ಮಣಿ ಅಂತಲೇ ಅಲ್ಲ ಒಂದು ಹವಳದ ಆಗಿರ್ಬೋದು ಅಥವಾ ಗ್ರೀನ್ ಕಲರ್ ಬೀಡ್ಸ್ ಆಗಿರ್ಬೋದು ಅಥವಾ ಇನ್ನೇ ಯಾವುದೋ ರೂಬಿ ಆಗಿರ್ಬೋದು ಜೇಡ ಮಣಿಗಳಾಗಿರ್ಬೋದು ಇನ್ನು ಯಾವುದೇ ಒಂದು ಮಣಿಗಳನ್ನಾದರೂ ನೀವು ಹಾಕಿ ಕೂಡ ಅದೇ ರೀತಿಯಾಗಿ ಮಾಡಿಸ್ಕೋಬೋದು ಹಾಗೆಯೇ ಈ ಒಂದು ಮುತ್ತಿನ ಚೌಕಾರ್ ನ ನೀವು ನೋಡ್ತಾ ಇರಬಹುದು ಇದು ನಮಗೆ ಕಾರ್ಕಳದಲ್ಲಿ ಇರುವಂತಹ ಬಲ್ಗುಂಜ ಜುವೆಲರಿ ಶಾಪ್ ಅಲ್ಲಿ ಸಿಗ್ತಾ ಇರುವಂತದ್ದು ಶಾಪಿನ ನಂಬರ್ನ ನಾ ಇಲ್ಲಿ ಸ್ಕ್ರೀನ್ ಮೇಲೆ ಕೊಟ್ಟಿದ್ದೀನಿ ನೋಡಬಹುದು ಈ ಒಂದು ಚೌಕಾರ್ ನೆಕ್ಲೆಸ್ ಅಲ್ಲಿ ನಮಗೆ ಒಂದು ಒಂದೂವರೆ ಗ್ರಾಮ ಅಷ್ಟು ನೋಡಬಹುದು ಈ ಒಂದು ಚೌಕಾರ್ ಅಲ್ಲಿ ಕೂಡ ನಮಗೆ ಒಂದು ಮುತ್ತಿನ ಮಣಿಯ ಮಧ್ಯದಲ್ಲಿ ನಮಗೆ ಒಂದು ಗ್ರೀನ್ ಕಲರ್ ಆಗಿರುವಂತಹ ಒಂದು ಕ್ರಿಸ್ಟಲ್ ಬೀಡ್ಸನ್ನು ಕೂಡ ಕೊಟ್ಟಿರುವಂತದ್ದು ಹಾಗೆ ಪೆಂಡೆಂಟ್ ಅಲ್ಲಿ ಕೂಡ ಒಂದು ಮುತ್ತಿನ ಮಣಿಯನ್ನು ಕುಚ್ಚನಾಗಿ ಕೂಡ ಕೊಟ್ಟಿರುವಂತದ್ದು ಇದರಲ್ಲಿ ಕೂಡ ಒಂದು ಗ್ರೀನ್ ಕಲರ್ ಹಾಗೂ ವೈಟ್ ಸ್ಟೋನ್ ಇರುವಂತದ್ದನ್ನ ನಾವು ನೋಡ್ತಾ ಇರಬಹುದು ಬ್ಯಾಕ್ ಸೈಡ್ ಅಲ್ಲಿ ಇದು ನಮಗೆ ಥ್ರೆಡ್ ಇರುವಂತದ್ದು ಹಾಗೆಯೇ ಈ ಒಂದು ಮುತ್ತಿನ ಒಂದು ಚೌಕರ್ ನ ನೀವು ನೋಡ್ತಾ ಇರಬಹುದು ಇದರಲ್ಲಿ ನಮಗೆ ಒಂದು ಮೀಡಿಯಂ ಸೈಜ್ ಅಲ್ಲಿ ಒಂದು ನಾಲ್ಕು ಎಳೆಯಲ್ಲಿ ಇರುವಂತಹ ಒಂದು ಮುತ್ತಿನ ಮಣಿಯನ್ನ ಕೂಡ ಕೊಟ್ಟಿರುವಂತದ್ದು ಹಾಗೆ ಬ್ಯಾಕ್ ಸೈಡ್ ಅಲ್ಲಿ ನಮಗೆ ಥ್ರೆಡ್ ಇರುವಂತದ್ದು ಇದು ಕೂಡ ನಮಗೆ ಕಾರ್ಕಳದಲ್ಲಿ ಇರುವಂತಹ ಬಲ್ಗುಂಜ ಜ್ಯುವೆಲರಿ ಶಾಪ್ ಅಲ್ಲಿ ಸಿಗ್ತಾ ಇರುವಂತದ್ದು ಶಾಪ್ ನಂಬರ್ ನಲ್ಲಿ ನಾನು ಸ್ಕ್ರೀನ್ ಮೇಲೆ ಕೊಟ್ಟಿದ್ದೀನಿ ನೋಡಬಹುದು ಇದರಲ್ಲಿ ಇರುವಂತಹ ಗೋಲ್ಡ್ ನಮಗೆ ಒಂದು ಎರಡು ಅಷ್ಟು ಇರುವಂತದ್ದು ಇದರಲ್ಲಿ ಕೂಡ ನಾವು ಒಂದು ಮೆರೂನ್ ಸ್ಟೋನ್ ಗ್ರೀನ್ ಸ್ಟೋನ್ ಹಾಗೂ ಒಂದು ವೈಟ್ ಸ್ಟೋನ್ ಅನ್ನು ಕೂಡ ನೋಡಬಹುದು ಹಾಗೆ ಒಂದು ಕುಚ್ಚನಾಗಿ ಕೂಡ ಒಂದು ಮುತ್ತಿನ ಮಣಿಯನ್ನ ಕೂಡ ಕೊಟ್ಟಿರುವಂತದ್ದನ್ನ ನಾವು ನೋಡ್ತಾ ಇರಬಹುದು ಹಾಗೆ ಈ ಒಂದು ಪೆಂಡೆಂಟ್ ನ ನೀವು ನೋಡ್ತಾ ಇರಬಹುದು ಇದು ನಮಗೆ ಒಂದು ಎರಡೆಳೆಯಲ್ಲಿ ಇರುವಂತಹ ಎಲ್ಲ ಒಂದು ಮುತ್ತಿನ ಹಾರಗಳಿಗೆಲ್ಲ ಈ ರೀತಿಯಾದ ಒಂದು ಪೆಂಡೆಂಟ್ ತುಂಬಾನೇ ಒಂದು ಚೆನ್ನಾಗಿರುತ್ತೆ ಇದರಲ್ಲಿ ಇರುವಂತಹ ಗೋಲ್ಡ್ ನಮಗೆ ಒಂದು ಐದು ಗ್ರಾಮ್ ಅಷ್ಟು ಇರುವಂತದ್ದು ಒಂದು ಮುತ್ತಿನ ಮಣಿಯನ್ನ ಕುಚ್ಚನಾಗಿ ಕೂಡ ಇದರಲ್ಲಿ ಕೊಟ್ಟಿರುವಂತದ್ದು ಪೂರ್ತಿಯಾಗಿ ನಾವು ನೋಡಬಹುದು ನಾನು ನಿಮಗೆ ಮೊದಲು ತೋರಿಸಿದ್ದೆ ಒಂದು ಎರಡು ಗ್ರಾಮಲ್ಲಿ ಮೂರು ಗ್ರಾಮಲ್ಲಿ ಎಲ್ಲ ಇರುವಂತಹ ಒಂದು ಎರಡೆಳೆಯಲ್ಲಿ ಇರುವಂತಹ ಒಂದು ಮುತ್ತಿನ ಹಾರಗಳನ್ನ ಆ ಒಂದು ಮುತ್ತಿನ ಹಾರಗಳಿಗೂ ಕೂಡ ಈ ರೀತಿಯಾದ ಒಂದು ಪೆಂಡೆಂಟ್ ತುಂಬಾನೇ ಒಂದು ಚೆನ್ನಾಗಿರುತ್ತೆ ಹಾಗೆಯೇ ಈ ಒಂದು ಚೋಕರ್ ನೆಕ್ಲೆಸ್ನ ನೀವು ನೋಡ್ತಾ ಇರಬಹುದು ಇದರಲ್ಲಿ ಕೂಡ ನಮಗೆ ಒಂದು ಐದು ಗ್ರಾಮು ಆರ್ನೂರು ಮಿಲಿಯನ್ ಎಷ್ಟು ಇರುವಂತದ್ದ ನಾವು ನೋಡಬಹುದು ಇದು ಕೂಡ ನಮಗೆ ಮೈಸೂರಿನಲ್ಲಿ ಮೈಸೂರಲ್ಲಿರುವಂತಹ ರತನ್ ಜುವೆಲರಿ ಶಾಪ್ ಅಲ್ಲಿ ಸಿಗ್ತಾ ಇರುವಂತದ್ದು ಶಾಪಿನ ನಂಬರ್ ಇಲ್ಲಿ ಸ್ಕ್ರೀನ್ ಮೇಲೆ ಕೊಟ್ಟಿದ್ದೀನಿ ನೋಡಬಹುದು ನೀವು ಹಾಗೆಯೇ ಈ ಒಂದು ಮುತ್ತಿನ ನೆಕ್ಲೆಸ್ನ ನೀವು ನೋಡ್ತಾ ಇರ್ಬೋದು ಇದು ಕೂಡ ಒಂದು ಮೂರೆಳೆಯಲ್ಲಿ ಬಂದಿರುವಂಥದ್ದು ಹಾಗೆ ಬ್ಯಾಕ್ ಸೈಡಲ್ಲಿ ಥ್ರೆಡ್ ಇರುವಂಥದ್ದು ಇದರಲ್ಲಿ ಇರುವಂತಹ ಗೋಲ್ಡ್ ನಮಗೆ ಒಂದು ಮೂರು ಗ್ರಾಮ್ ಅಷ್ಟು ಇರುವಂಥದ್ದು ಇದು ಕೂಡ ನಮಗೆ ಮೈಸೂರಿನಲ್ಲಿ ಇರುವಂಥ ರತನ್ ಜುವೆಲ್ಲರಿ ಶಾಪಲ್ಲಿ ಸಿಗ್ತಾ ಇರುವಂಥದ್ದು ಶಾಪಿನ ನಂಬರ್ನ ನಾನು ಇಲ್ಲಿ ಸ್ಕ್ರೀನ್ ಮೇಲೆ ಕೊಟ್ಟಿದ್ದೀನಿ ನೋಡ್ಬೋದು ಹಾಗೆಯೇ ಈ ಒಂದು ಪೆಂಡೆಂಟಲ್ಲಿ ನಮಗೆ ನೋಡ್ಬೋದು ಈ ಒಂದು ಪೆಂಡೆಂಟ್ನ ಸ್ಪೆಷಲಿ ಏನಂತಂದ್ರೆ ಇದರಲ್ಲಿ ನವರತ್ನಗಳು ಕೂಡ ಇರುವಂಥದ್ದನ್ನ ನಾವು ನೋಡ್ತಾ ಇರ್ಬೋದು ಹಾಗೆ ತುಂಬನೇ ಒಂದು ಗ್ರ್ಯಾಂಡಾಗಿ ಕೂಡ ಕಾಣುತ್ತೆ ವೇರ್ ಮಾಡಿದಾಗ ಇದರಲ್ಲಿ ಇಷ್ಟೇ ಕಡಿಮೆ ಗೋಲ್ಡು ಅಂದರೆ ಒಂದು ಮೂರು ಗ್ರಾಮ್ ಅಷ್ಟೇ ಇರೋದು ಅಂತ ಅನಿಸೋದೇ ಇಲ್ಲ ಅದೇ ರೀತಿಯಾಗಿ ಈ ಒಂದು ಚೌಕಾರ್ ನೆಕ್ಲೆಸ್ನ ನೀವು ನೋಡಬಹುದು ಇದು ಕೂಡ ನಮಗೆ ಒಂದು ಮೂರ ಎಳೆಯಲ್ಲಿ ಬಂದಿರುವಂತಹ ಒಂದು ನೆಕ್ಲೆಸ್ ಮುತ್ತಿನ ಮಣಿ ಇರುವಂತಹ ನಾವು ನೋಡಬಹುದು ಹಾಗೆ ಬ್ಯಾಕ್ ಸೈಡ್ ಅಲ್ಲಿ ಥ್ರೆಡ್ ಇರುವಂತದ್ದು ಇದರಲ್ಲಿ ಒಂದು ಲಕ್ಷ್ಮಿಯ ಡಿಸೈನ್ ಇರುವಂತಹ ಪೆಂಡೆಂಟ್ ಕೂಡ ಕೊಟ್ಟಿರುವಂತದ್ದು ಹಾಗೆ ಇದರಲ್ಲಿ ಎಲಿಫೆಂಟ್ ಡಿಸೈನ್ ಕೂಡ ಇರುವಂತದ್ದು ಹಾಗೆ ಒಂದು ಪಿಂಕ್ ಕಲರ್ ಬೀಡ್ಸ್ ಅನ್ನ ನಮಗೆ ಕುಚ್ಚನಾಗಿ ಕೂಡ ಕೊಟ್ಟಿರುವಂತದ್ದು ನಿಜವಾಗ್ಲೂ ಇದು ಪಿಂಕ್ ಕಲರ್ ಬೀಡ್ಸ್ ನಮಗೆ ಈ ಒಂದು ಮುತ್ತಿನ ಮಣಿಯ ಜೊತೆಗೆ ನಮಗೆ ತುಂಬಾ ಗ್ರಾಂಡ್ ಆಗಿನೇ ಕಾಣುತ್ತೆ ಅಂತಲೇ ಹೇಳಬಹುದು ಇದರಲ್ಲಿ ಇರುವಂತಹ ಗೋಲ್ಡ್ ನಮಗೆ ಒಂದು ಐದು ಗ್ರಾಮು ಐದು ಮಿಲಿಯಷ್ಟು ಇರುವಂತದ್ದು ಇದು ಕೂಡ ನಮಗೆ ಮೈಸೂರಿನಲ್ಲಿ ಇರುವಂತಹ ಜ್ಯುವೆಲರಿ ಜುವೆಲರಿ ಅಲ್ಲಿ ಸಿಗ್ತಾ ಇರುವಂಥದ್ದು ಹಾಗೆ ನಾನಿವತ್ತು ತೋರಿಸಿರುವಂಥ ಡಿಸೈನ್ಸ್ಗಳಲ್ಲಿ ನಿಮಗೆ ಯಾವುದೇ ಒಂದು ಡಿಸೈನ್ಸ್ಗಳು ಇಷ್ಟ ಆದರೂ ಕೂಡ ಅಲ್ಲೇ ನಾನು ಸ್ಕ್ರೀನ್ ಮೇಲೆ ಶಾಪಿನ ನಂಬರ್ನ ಕೊಟ್ಟಿರ್ತೀನಿ ಆ ಒಂದು ನಂಬರ್ಗೆ ನೀವು ಸ್ಕ್ರೀನ್ಶಾಟ್ ಮಾಡಿಬಿಟ್ಟು ವಾಟ್ಸಪ್ ಮೂಲಕ ಆರ್ಡರ್ ಮಾಡ್ಬೋದು ಫ್ರೀ ಶಿಪ್ಪಿಂಗ್ ಕೂಡ ಇರುತ್ತೆ ಹಾಗೆ ನಾನಿವತ್ತು ತೋರಿಸಿರುವಂಥ ಡಿಸೈನ್ಸ್ಗಳು ಎಲ್ಲವೂ ನಿಮಗೆ ಇಷ್ಟ ಆಗಿರುತ್ತೆ ಅಂತ ಅನ್ಕೊಳ್ತೀನಿ ಇಷ್ಟ ಆಗಿದ್ರೆ ಒಂದು ಲೈಕ್ ಮಾಡೋದನ್ನ ಮರಿಬೇಡಿ ಹಾಗೆ ಫಸ್ಟ್ ಟೈಮ್ ಏನಾದರೂ ನನ್ನ ಚಾನಲ್ನ ನೋಡ್ತಾ ಇದ್ದೀರಾ ಅಥವಾ ಸಬ್ಸ್ಕ್ರೈಬ್ ಮಾಡ್ಕೊಳ್ದೆ ನನ್ನ ಚಾನಲ್ನ ನೋಡ್ತಾ ಇದ್ದೀರಾ ಅಂತಂದರೆ ಪ್ಲೀಸ್ ಹೋಗಿಬಿಟ್ಟು ಇವಾಗಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಹಾಗೆ ನಿಮ್ಮ ಫ್ರೆಂಡ್ಸ್ ಹಾಗೂ ಫ್ಯಾಮಿಲಿಗೆ ಕೂಡ ಶೇರ್ ಮಾಡಿ Thank you, friends.